ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಶ್ರೀರಂಗಪಟ್ಟಣ ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ನಮ್ಮ ಶ್ರೀರಂಗಪಟ್ಟಣದ ರಂಗನಾಥ ದೇವಾಲಯದ ಮುನ್ ಮುಂದಿನ ಮೈದಾನದಲ್ಲಿ ಈ ಒಂದು ದಸರಾ ಸಂಭ್ರಮವನ್ನು ಆಚರಣೆ ಮಾಡಲು ಸಿದ್ಧವಾಗಿರುವ ಸಭಾಂಗಣ ಇದು. ಬಹಳ ಅದ್ಧೂರಿಯಾದ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ ಜಿಲ್ಲಾಡಳಿತ. ಮತ್ತು ಆಹಾರ ಮೇಳಗಳು ಬಹಳ ಸಂಖ್ಯೆಯಲ್ಲಿ ಹೆಚ್ಚಾಗಿವೆ. ನಮ್ಮ ಬಿ ಎಸ್ ಎನ್ ಎಲ್ ಮಂಡ್ಯದವರು ಕೂಡ ಇಲ್ಲಿ ಡೆಮೋವನ್ನು ಪ್ರೋಗ್ರಾಮ್ಗಳನ್ನು ಏರ್ಪಡಿಸಿದ್ದಾರೆ. ಹಾಗೆಯೇ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸಹ ಕಾನೂನು ಸಲಹೆಗಳನ್ನು ನೀಡುವಂಥ ಪೋಸ್ಟರ್ಗಳನ್ನು ಹಾಕಿದ್ದಾರೆ. ಕೃಷಿಗೆ ಸಂಬಂಧಪಟ್ಟಿದ್ದು, ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಪೋಸ್ಟರ್ಗಳನ್ನು ಹಾಕಿದ್ದಾರೆ.
ದಯಮಾಡಿ ಎಲ್ಲ ಮೈಕೊಂಡು ಒಂದು ಸ್ವಲ್ಪ ಒಂದು ಕೋರಸ್ ಸಾಂಗ್ ಮಾಡ್ಬಿಡಿ.
ಆಹಾರ ಮೇಳಗಳು ಕೂಡ ಇವೆ. ಬಂದು ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಮೈಕೊಳ್ಳಪ್ಪ.
ಹಾಗೆಯೇ ಇಲ್ಲಿಗೆ ಬರುವಾಗ ತಾವು ನಿಮ್ಮ ಬಳಿ ಇರುವ ಆಭರಣ ವಸ್ತುಗಳ ಬಗ್ಗೆ ಹಾಗೂ ಅಮೂಲ್ಯವಾದ ವಸ್ತುಗಳ ಬಗ್ಗೆ, ನಿಮ್ಮ ಮೊಬೈಲ್ ಬಗ್ಗೆ, ನಿಮ್ಮ ಪರ್ಸ್ಗಳ ಬಗ್ಗೆ ಹೆಚ್ಚು ಗಮನವಹಿಸತಕ್ಕದ್ದು.
ದಯಮಾಡಿ ಇಲ್ಲಿ ಬಂದಿರುವಂತ ಬಂಧುಗಳು ಬಂದು ತಮ್ಮ ತಮ್ಮ ಆಸನದಲ್ಲಿ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ನೀವು ಕರೆದುಕೊಂಡು ಬರುವ ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ವಯಸ್ಸಾದವರು ನಿಮ್ಮ ಬಳಿ ಇರಿಸಿಕೊಳ್ಳತಕ್ಕದ್ದು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಬಹಳ ಸಂಖ್ಯೆಯಲ್ಲಿ ಸಾರ್ವಜನಿಕರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ.
ಅಲ್ಲಿವರೆಗೂ ನಿಮಗೆ ಹಾಡಿನ ಮೂಲಕ ತಮಗೆ ರಂಜಿಸೋದು ರಂಜಿಸ್ತೇವೆ ಅಂತ ಹೇಳ್ತಾ, ದಯಮಾಡಿ ಆಚೆ ನಿಂತಿರೋರು, ಆ ಕಡೆ ಈ ಕಡೆ ಇರೋರೆಲ್ಲ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊಳ್ತೇನೆ.
ಹಾಗೂ ಸಂಜೆ ರಸ ರಸಮಂಜರಿ ಕಾರ್ಯಕ್ರಮಗಳು ಸಹ ಇರ್ತವೆ. ಇವತ್ತು ಕೂಡ ಇದೆ ರಸಮಂಜರಿ ಕಾರ್ಯಕ್ರಮ. ರಾಜೇಶ್ ಕೃಷ್ಣರವರ ರಸಮಂಜರಿ ಕಾರ್ಯಕ್ರಮ ಇವತ್ತು ಸಹ ಇದೆ. ದಯಮಾಡಿ ಬಂದು ಈ ಒಂದು ಆ ಖುಷಿಯನ್ನು ತಾವು ಪಡ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.